ಸ್ಕೇಲು ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟು ರಿಮೋಟ್ ಇಟ್ಕೊಂಡಿದ್ದಾರೆ. ರಿಮೋಟ್ ಪ್ರೆಸ್ ಮಾಡ್ತಾ ಇದ್ರೆ ನಾಲ್ಕು ಕೆಜಿ ಕಮ್ಮಿ ತೋರಿಸುತ್ತೆ, ಜಾಸ್ತಿ ತೋರಿಸುತ್ತೆ. ರೈತರು ತುಂಬಾ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು.
ಇತ್ತೀಚೆಗೆ ದಾಳಿಂಬೆಗೆ ಬಂಗಾರದ ಬೆಲೆ ಬಂದಿದೆ. ಎಲ್ಲಿಲ್ಲದ ಡಿಮ್ಯಾಂಡ್ ಕ್ರಿಯೇಟ್ ಆಗಿ ಹೊರ ರಾಜ್ಯದ ವರ್ತಕರು ಸಹ chikkaballapur ಜಿಲ್ಲೆಯತ್ತ ಮುಖ ಮಾಡಿದ್ದಾರೆ. ಮಧ್ಯವರ್ತಿಗಳ ಮೂಲಕ ರೈತರ ದಾಳಿಂಬೆ ತೋಟಗಳನ್ನು ಖರೀದಿ ಮಾಡಿ ಹಣ್ಣುಗಳನ್ನು ಸ್ಥಳದಲ್ಲೇ ತೂಕ ಹಾಕಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಅಂದಹಾಗೆ chikkaballapur ತಾಲೂಕಿನ ಮಂಡಿಕಲ್ ಹೋಬಳಿಯ ಭೋಗಪರ್ತಿ ಗ್ರಾಮದ ರೈತ ನರಸಿಂಹಮೂರ್ತಿ ಸೊಂಪಾಗಿ ದಾಳಿಂಬೆ ಬೆಳೆದಿದ್ದಾರೆ. ಕಳೆದ ಭಾನುವಾರ ತಾನೇ ಮುಂಬೈ ವರ್ತಕನಿಗೆ ಸ್ಥಳೀಯ ರೈತನೋರ್ವ ಪರಿಚಯಿಸಿದ್ದ ಮಧ್ಯವರ್ತಿ ಮೂಲಕ ದಾಳಿಂಬೆಯನ್ನ ಟನ್ಗಳ ಗಟ್ಟಲೆ ತೂಕ ಹಾಕಿ ಲೋಡ್ ಮಾಡಿ ಎರಡು ಗಾಡಿಗಳನ್ನ ಕಳುಹಿಸಿದ್ದಾರೆ. ಇನ್ನು ಸೋಮವಾರವೂ ಸಹ ಅದೇ ವರ್ತಕನಿಗೆ ಕಟಾವು ಮಾಡಿದ್ದ ದಾಳಿಂಬೆಯನ್ನ ಕ್ರೇಟ್ಗಳಲ್ಲಿ ತುಂಬಿ ಅವರೇ ತಂದಿದ್ದ ತೂಕ ಮಾಡೋ ಸ್ಕೇಲ್ನಲ್ಲಿ ಇಟ್ಟು ತೂಕ ಮಾಡಿದ್ದಾರೆ. ಇಲ್ಲಿಂದಲೇ ವರ್ತಕರ ನಯವಂಚನೆಯ ಅಸಲಿ ಕಹಾನಿ ಶುರುವಾಗೋದು. ಸ್ಕೇಲ್ನಲ್ಲಿ ಸೆನ್ಸರ್ ಅನ್ನು ಅಳವಡಿಸಿ ವರ್ತಕನ ಸಿಬ್ಬಂದಿಯೊಬ್ಬ ರಿಮೋಟ್ ಮೂಲಕ ರೈತರೊಂದಿಗೆ ಕಣ್ಣ ಮುಚ್ಚಾಲೆ ಆಟ ಆಡಿದ್ದಾನೆ. ಪ್ರತಿ ಕ್ರೇಟ್ಗೆ ಬರೋಬ್ಬರಿ ಎರಡರಿಂದ ಮೂರು ಕೆಜಿ ದಾಳಿಂಬೆಯನ್ನ ರೈತರಿಗೆ ತೂಕದಲ್ಲಿ ವಂಚನೆ ಮಾಡಿದ್ದು, ಸ್ಥಳದಲ್ಲೇ ಇದ್ದ ಗ್ರಾಮಸ್ಥನೋರ್ವ ಈ ಸೆನ್ಸರ್ ಕರಾಮತ್ತನ್ನ ಕಣ್ಣಾರೆ ಕಂಡು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಯಾವಾಗ ರೈತರಿಗೆ ರೆಡ್ ಹ್ಯಾಂಡ್ ಆಗಿ ತೂಕ ಮಾಡಿಕೊಳ್ತಾ ಇದ್ದವನು ಸಿಕ್ಕಿಬಿದ್ನೋ, ಗ್ರಾಮದ ರೈತರೆಲ್ಲ ಒಟ್ಟಾಗಿ ಮಧ್ಯವರ್ತಿಯನ್ನ ಸ್ಥಳಕ್ಕೆ ಕರೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೂರು ಇಪ್ಪತ್ತೈದು ಬರ್ತದೆ.
ಒಂದು ಇನ್ನೂರು.
ಒಂದು ಇನ್ನೂರು.
ಪ್ರೆಸ್ ಕರೋ. ಇನ್ನೂರ ಗ್ರಾಮ್ ಡಿಫ್ರೆನ್ಸ್ ಬರ್ತದೆ.
ಇನ್ನ ಬರ್ತದೆ, ಅವ್ನು ಪ್ರೆಸ್ ಮಾಡ್ತಾ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಅಷ್ಟೇ.
ಅಷ್ಟೇ, ಒಂದೇ ಸಲ.
ಎರಡು ಕೆಜಿ ಡಿಫ್ರೆನ್ಸ್.
ಲಾಂಗ್ ಪ್ರೆಸ್ ಕರೋ ರಿಮೋಟ್.
ಲಾಂಗ್ ಪ್ರೆಸ್ ಕರೋ. ಆಗ ಇಪ್ಪತ್ತೈದು.
ಪ್ರೆಸ್ ಕರ್ರೆ.
ಇಪ್ಪತ್ಮೂರು ಇಪ್ಪತ್ಮೂರು.
ಇಪ್ಪತ್ತೈದು ಕೆಜಿ.
ಎಷ್ಟು ಕೆಜಿ ಡಿಫ್ರೆನ್ಸ್? ಎರಡು ಕೆಜಿ.
ಒಂದು ಕೆಜಿ ಇನ್ನೂರು ಗ್ರಾಮ್, ಇನ್ನೂರ ಐವತ್ತು ಗ್ರಾಮ್.
ಹದಿನಾರು ಕೆಜಿ. ಇನ್ನೊಂದ್ಸತಿ ಹತ್ತು, ಇನ್ನೊಂದ್ಸತಿ ಹತ್ತು. ಹಾ, ಇನ್ನೊಂದ್ಸತಿ ಹತ್ತು. ಒಂದೊಂದ್ ಕೆಜಿ ಕಡಿಮೆ ಆಗ್ತಾ ಇರೋದು. ಹದಿನಾರು ಐತಿರೋ ಇರೋ. ಇವಾಗ ಹೊತ್ತು ಇನ್ನೊಂದ್ಸತಿ.
ಹದಿನೇಳು.
ರಿಮೋಟ್ ಇಲ್ಲಿ ಕೆಳಗಡೆ ಇಟ್ಕೊಂಡು ಹೋಗ್ತದೆ, ಹೇಳ್ತೀನಿ. ಹದಿನೇಳು ಕೆಜಿ ತೂಕ ಇರುತ್ತೆ, ಹದಿನಾರು ಕೆಜಿ ಬರ್ತಾ ಇದೆ ರಿಮೋಟ್ ಅಲ್ಲಿ ಪ್ರೆಸ್ ಮಾಡಿದ್ರೆ. ಆ ಸ್ಕೇಲ್ ಕಿಕ್ ಇವಾಗ ಎತ್ತಿ. ಹದಿನೇಳು ಕೆಜಿ ಐತೆ ಕರೆಕ್ಟ್ ಆಗಿ. ಹಾ,
ರಿಮೋಟ್ ಪ್ರೆಸ್ ಮಾಡ್ತಾ
ಹದಿನಾರು ಕೆಜಿ ಮುನ್ನೂರು ಗ್ರಾಮ್.
ಒಂದು ಗಾಡಿಗೆ ನಾಲ್ಕರಿಂದ ಐದು ಟನ್.
ಏಮನ್ನ ಪೆಟ್ಟಲ್ಲ.
ಹಂಗೆ ಮಾಡಿ. ಏನದು?
ಈಗ ಐವತ್ತೊಂಬತ್ತು ಇದೆಯಾ?
ರಿಮೋಟ್ ಪ್ರೆಸ್.
ಐದು ಕೆಜಿ ಡಿಫ್ರೆನ್ಸ್.
ಏನಿದೆ ತೋರ್ಸಿ.
Sensor sensor remote sensor system ಇದ್ರಲ್ಲ.
ಏನಲ್ಲ ಅದು?
ಸೆನ್ಸರ್.
ಈಗ ರಿಮೋಟ್ ಪ್ರೆಸ್ ಮಾಡಿದ್ರೆ ಇರಿ ಇರಿ ಮಾಡ್ತೀನಿ ರೀ.
ಕೊಡೋಣ, ಇಲ್ಲಿ ನಾನು ಮಾಡ್ತೀನಿ. ಐವತ್ತೊಂಬತ್ತು.
ಹೌದು ಮನ, ಅವನು ಬಂದು ನನಗೆ ಹೋಗಪ್ಪ ನೀನು, ಅದೇನೈತೆ ನಾನು ಅಮೌಂಟ್ ಹಾಕ್ಬಿಡ್ತೀನಿ, ಆ ಗಾಡಿ ಬಿಡಿಸ್ಕೊಂಬಾ ಅಂತ ಹೇಳ್ಬಿಟ್ಟು ಕಳಿಸ್ದ. ನಾನು ಹಂಗೆ ಅದೇ ಮೈಂಡಲ್ಲಿ ನಾನು ಬಂದಿರೋದು. ಈಗ ನಾನು ಕಳ್ಳ ಆಗಿದ್ರೆ ನಾನು ಬರಕ್ ಆಗ್ತದ ಒಂದು ಆಲೋಚನೆ ಮಾಡಿ.
ನಿನ್ ಗೊತ್ತಿಲ್ಲ
ಇವಾಗ
ಅಷ್ಟೇ ಗೊತ್ತಿದ್ರೆ ನೀನ್ ಬರ್ತಾ ಇರಲಿಲ್ಲ.
ಇವಾಗ ಇವಾಗ ಬಂದಿದ ತಕ್ಷಣ ಅವನು phone switch off switch off switch off. ಆಮೇಲೆ ನಾನು ಡೈರೆಕ್ಟ್ ಇವಾಗ ಇವನು ಫೋನ್ ಮಾಡಿದ್ನಲ್ಲ ಶೇಟುಗೆ, ಅಂಗಡಿ ಅವನಿಗೆ, ಅವನಿಗೆ ಫೋನ್ ಮಾಡಿ ಈ ತರ ರೈತರು ಈ ತರ ಆಗ್ಬಿಟ್ಟಿದೆ, ಈ ತರ ಅಂತ ಹೇಳ್ತವ್ರೆ, ಈ ತರ
ಎಷ್ಟ್ ದಿನದಿಂದ ದಾಳಂಬ್ರೆ ಕೀಳ್ತಾ ಇದೀರಣ್ಣ ನೀವು? ನೀವು ಎಷ್ಟ್ ದಿನದಿಂದ ದಾಳಂಬ್ರೆ ಕೀಳ್ತಾ ಇದ್ದೀರಾ? ಹಾ, ಅಲ್ಲ ಅಲ್ಲ, ಬೇರೆ ಈ ನಮ್ಮ ಏರಿಯಾಗ ಬಂದ್ ಎಷ್ಟ್ ದಿನ ಆಯ್ತು ನೀವು?
ಈ ಏರಿಯಾಗ ಬಂದು ಎರಡು ತಿಂಗಳು.
ಎರಡು ತಿಂಗಳು. ದಿನಕ್ಕೆ ಎಷ್ಟು ಗಾಡಿ ಕೀಳ್ತೀರಾ? ಹಾ? ಅಲ್ಲ, ಎಷ್ಟು?
ಮೊನ್ನೆ ವರ್ಷನು ನಾನು ಕೇಳಿ ಅಣ್ಣ, ನಾನು ಏಜೆಂಟ್, ಅರ್ಥ ಮಾಡ್ಕೊಳ್ಳಿ. ನಾನು ಎಲ್ಲರಿಗೂ ಮಾಲ್ ಕೊಡಿಸ್ತೀನಿ. ನನಗೆ ಒಬ್ರು ಅಂತಲ್ಲ, ಇವನಿಗೆ ಮಾಲ್ ಬೇಕಂದ್ರೆ ಇವನಿಗೆ ಒಂದು ಗಾಡಿ ಕೊಡಿಸ್ತೀನಿ, ಇನ್ನೊಬ್ಬರಿಗೆ ಬೇಕಂದ್ರೆ ಇನ್ನೊಂದು ತೋಟ ಇನ್ನೊಬ್ಬರಿಗೆ ಕೊಡಿಸ್ತೀನಿ. ಅದು ನನ್ನ ಕೆಲಸ. ಇವಾಗ ಇದು ಏನಾಗಿದೆ?
ಇವ- ಆಯ್ತು, ಇವಾಗ ಇವನು ಸ್ಕೇಲ್ ಇಷ್ಟು ಅಡ್ಜಸ್ಟ್ಮೆಂಟ್ ಮಾಡಿ ಕಿತ್ತಿದಾನಲ್ಲ, ಇವ್ನು ನಿನ್ನ ಹತ್ರ ಇಷ್ಟು ದಿನದಿಂದ ಎಷ್ಟು ಟನ್ ಇದು ದಾಳಂಬ್ರೆ ಕಿತ್ಕೊಂಡು ಹೋಗಿದ್ದಾನೆ?
ಇವನು ಒಂದು ನೂರ ಐವತ್ತು ಟನ್ ಕಿತ್ತಿರ್ತಾನೆ ನನ್ನ ಹತ್ರ.
ನೂರ ಐವತ್ತು ಟನ್ ಕಿತ್ಕೊಂಡು ಹೋಗಿದ್ದಾನೆ.
ಆದ್ರೆ ಇನ್ನೊಂದೇನಪ್ಪಾ ಅಂದ್ರೆ ಎಲ್ಲಾ ತೋಟದಲ್ಲಿ ಕೂಡ ಅದು ಕೆ- ಕಾಟ ಚೆಕ್ ಮಾಡಿ ಒಬ್ಬೊಬ್ರು ಏನ್ ಮಾಡಿದ್ರು, ಆ ನಮ್ ಕಾಟನೇ ಇಡ್ರ ಅಂತ ಹೇಳಿ ಇಟ್ಸ್ಕೊಂಡ್ರು.
ಹಾ.
ಆಮೇಲೆ ಒಬ್ಬೊಬ್ರು ಚೆಕ್ ಮಾಡ್ಕೊಂಡ್ರು, ಚೆಕ್ ಮಾಡಿದ್ರು ಕೂಡ ಸೇಮ್ ತೋರಿಸ್ತಿತ್ತಲ್ಲ, ಅದು ಹೆಂಗಾರ ಮಾಡಿ ಅಂತ ಹೇಳಿ.
ಹೌದು, ಸೇಮ್ ನಮಗೂ ಸೇಮ್ ತೋರ್ಸಿರೋದಲ್ವಾ? ನಾವು ಬಂದಾಗ ಅವ್ನು ಅಡ್ಜಸ್ಟ್ಮೆಂಟ್ ಮಾಡ್ತಾವನೆ, ನಾವ್ ಹೋದ್ಮೇಲೆ ಅವ್ನ್ ಮಾಡ್ಕೊಂತಾರ ತಾನೆ.
ಅದೇನಾಗಿದೆ ಇವಾಗ ಗೊತ್ತಾಗಿದೆ ಅಷ್ಟೇ. ಏನಾಗಿದೆ ಒಳಗಡೆ ಏನೈತೆ ಹೊರಗಡೆ ಇವಾಗ ಗೊತ್ತಾಗಿದೆ.
ಹೆಸರು ಗಂಗಾಧರ್ ಅಂತ. ಇದು chikkaballapur ತಾಲೂಕು, chikkaballapur ಡಿಸ್ಟಿಕ್, ಮಂಡಿಕಲ್ ಹೋಬಳಿಯಲ್ಲಿ ಅಡಿಗಲ್ ಗ್ರಾಮ ಪಂಚಾಯತಿಯಲ್ಲಿ ಬೋಗ್ಪರ್ತಿ ಅನ್ನೋ ಗ್ರಾಮದಲ್ಲಿ ನಡೆದಿರೋದು ಇದು. ಸೀತಾರಾಮಪ್ಪ ಅನ್ನೋರ ತೋಟದಲ್ಲಿ ದಾಳಿಂಬೆ ಕಳ್ತನ ಆಗಿರತಕ್ಕಂಥದ್ದು. ಅಂದ್ರೆ ದಾಳಿಂಬೆ ಕಳ್ತನ ಅಂತಂದ್ರೆ ಮಾರಿರ್ತೀವಲ್ಲ ಅವ್ರು ಕೆಜಿ ಗಟ್ಟಲೆ ಕಳ್ತನ ಮಾಡಿರ್ತಕ್ಕಂಥದ್ದು. ಸ್ಕೇಲ್ ಮೆಜರ್ಮೆಂಟ್ ಅಲ್ಲಿ ರಿಮೋಟ್ ಕಂಟ್ರೋಲ್ ಸಿಸ್ಟಮ್ ಯೂಸ್ ಮಾಡಿ ಒಂದು ಕ್ರೇಟ್ಗೆ ಬಂದು ಮೂರ್ ಮೂರ್ ಕೆಜಿ ಕಳ್ತನ ಮಾಡಿರ್ತಕ್ಕಂಥದ್ದು. ಅದರಿಂದ ಈಗ ಎಲ್ಲ ಆಕ್ರೋಶದಿಂದ ಜನ ಎಲ್ಲ ಮಾತಾಡ್ತಾ ಇದ್ರು, ಏನೇನೋ ಆಯ್ತು.
ಯಾ ಯಾವ ತರ ಗಲಾಟೆಗಳಾಯ್ತಣ್ಣ? ಏನೇನ್ ಮಾಡಿದ್ರು ಅಂತ
ಅಣ್ಣ, ಅವರು ಸೆನ್ಸರ್ ಸೆಟ್ ಮಾಡಿ ಒಂದು ಕ್ರೇಟ್ಗೆ ಏನಿಲ್ಲ ಅಂದ್ರು ಮೂರ್ ಮೂರ್ ಕೆಜಿ ಕಳ್ತನ ಮಾಡಿದಾರೆ ಅಣ್ಣ. ಇದರಿಂದ ಒಂದ್ ಸ್ವಲ್ಪ ಗೊಂದಲಕ್ಕೆ ಈಡಾಗಿ ಎಲ್ಲ ಇದ್ ಮಾಡಿದ್ದಾರೆ
ನಿಮ್ಗೆ ಹೆಂಗ್ ಗೊತ್ತಾಯ್ತಣ್ಣ ಅವರು ಈ ತರ ಎಲ್ಲ ಇದ್ ಮಾಡ್ತಾರೆ?
ಅಣ್ಣ. ನಮ್ ಸ್ಕೇಲ್ ಬೇರೆ ಸ್ಕೇಲಲ್ಲಿ ತೂಕ ಇಟ್ರೆ ಇಪ್ಪತ್ತೈದು ಕೆಜಿ ಬರ್ತಿದೆ, ಅವ್ರ ಸ್ಕೇಲಲ್ಲಿ ಇಟ್ರೆ ಹದಿನೆಂಟು ಕೆಜಿ ಬರ್ತಿದೆ. ಇದಕ್ಕೆ ಸರ್ಕಾರದಿಂದಾನೇ ಒಂದು ಏನಾದ್ರೂ ಮಾರ್ಕೆಟ್ಗೆ ಏನಾದ್ರೂ ಒಂದ್ ಸ್ವಲ್ಪ ಸರ್ಕಾರದಿಂದ ಮಾರ್ಕೆಟ್ ಮಾಡ್ಬೇಕು ಚಿಕ್ಕಬಳ್ಳಾಪುರದಲ್ಲಿ. ಯಾಕಂದ್ರೆ ಇಲ್ಲಿ ರೈತರು ಇರ್ತಕ್ಕಂಥವ್ರು ಎಲ್ಲಾರು ಈ ಮೀಡಿಯೇಟರ್ಗಳನ್ನ ಎಲ್ಲಾರು ನಂಬ್ಕೊಂಡು ಇದೇ ತರ ಆಗ್ಬಿಡ್ತಾ ಇದೆ. ಈಗ ತರಕಾರಿ ಮಂಡಿ ಏನಾಗಿದೆ, ತರಕಾರಿ ಮಾರ್ಕೆಟ್ ಏನಾಗಿದೆ, ಹೂ ಮಾರ್ಕೆಟ್ ಏನಾಗಿದೆ, ಅದೇ ತರ ಚಿಕ್ಕಬಳ್ಳಾಪುರದಲ್ಲಿ ದಾಳಿಂಬೆ ಮಾರ್ಕೆಟ್ ಒಂದು ಆದ್ರೆ ತುಂಬಾ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ನೀವು ಯಾವ ಮೂಲದವ್ರು?
ಅಣ್ಣ, ಅವ್ರು ಮುಂಬೈ ಮೂಲದವ್ರು ಅಂತ ಹೇಳ್ತಿದ್ದಾರೆ. ಯಾರ್ದು ಫೋಟೋ ಇಲ್ಲ, ನಂಬರ್ ಅಲ್ಲಿ ಡಿ ಪಿ ಇಲ್ಲ, ಏನೂ ಇಲ್ಲ. ಬಂದಿದ್ದವ್ರು ಈಗ ಮೀಡಿಯೇಟರ್, ಅವರು ಹೊರ್ಟೋಗ್ಬಿಟ್ರು. ಈಗೇನೋ ಪರಿಹಾರ ಕಟ್ಕೊಡ್ತಾ ಇದೀವಿ ಅಂತಂದ್ರೆ ಒಬ್ಬ ರೈತರಿಗೆ ಇದು ಇದಾಗುತ್ತೆ. ಇನ್ನ ಇವ ಮೂರ್ ತಿಂಗಳಿಂದ ನಾಲ್ಕು ತಿಂಗಳಿಂದ ಮಾಡಿದ್ದಾರೆ, ಏನಿಲ್ಲ ಅಂತಂದ್ರು. ನಾಲ್ಕು ತಿಂಗಳು ಅಂತಂದ್ರೆ ಕನಿಷ್ಠ ಒಂದ್ ನೂರ ಎಂಬತ್ತು ಇನ್ನೂರು ಗಾಡಿ ಕಟ್ಟಿ ಕಟ್ ಮಾಡಿರ್ತಾರಲ್ಲ, ಹತ್ತತ್ರ ಒಂದು ರೈತರಿಗೆ ಏನಿಲ್ಲ ಅಂತಂದ್ರು ಒಂದು ನಾಲ್ಕರಿಂದ ಐದು ಕೋಟಿ ಸ್ಕ್ಯಾಮ್ ಮಾಡಿರ್ತಾರಣ್ಣ ಇವ್ರು. ನಮ್ ಲೆಕ್ಕಾಚಾರ ಒಂದು ಕ್ರೇಟ್ಗೆ ನಾಲ್ಕು ಕೆಜಿ ಅಂತಂದ್ರೆ ಈಗ ಮೂವತ್ತು ರೂಪಾಯಿ, ನೂರ ಹತ್ತು, ನೂರ ಇಪ್ಪತ್ತು ರೂಪಾಯಿ ಇದೆ. ನೂರ ಅರವತ್ತು, ನೂರ ಎಂಬತ್ತು ಇದ್ದಾಗೂ ತಗೊಂಡಿರ್ತಾರೆ. ಏನಿಲ್ಲ ಅಂದ್ರೆ ಒಂದು ನಾಲ್ಕು ಕೋಟಿ ಸ್ಕ್ಯಾಮ್ ನಡೀತದೆ ಅಣ್ಣ. ರೈತರಿಗೆ ನಾಲ್ಕು ಕೋಟಿ ಲಾಸ್ ಮಾಡಿರ್ತಾರೆ. ಆರು ತಿಂಗಳಿಂದ ಬೆಳೆ ಎಲ್ಲ ಇದ್ ಮಾಡಿ ಮದ್ದೆಲ್ಲ ಹೊಡೆದು ಮಗು ತರ ನೋಡ್ಕೊಂಡು ಎಲ್ಲಾರ್ಗು ಈ ಕಳ್ಳರ ಕೈ ಕೊಟ್ಟಂಗೆ ಸರ್ಕಾರದಿಂದಾನೇ ಇದಕ್ಕೊಂದು ಪರಿಹಾರ ಹುಡ್ಕೊಡ್ಬೇಕು ಅಂತ, ಮಾರ್ಕೆಟ್ ಒಂದು ಮಾಡ್ಬೇಕು ಅಂತ ನಾನು ಅಭಿಪ್ರಾಯ, ನನ್ನ ಅಭಿಪ್ರಾಯ.
ಏನೋ ಇವರು ಎರಡು ಮೂರು ತಿಂಗಳುಗಳಿಂದ ಸಹ ತಾಲೂಕಿನಲ್ಲಿ ಓಡಾಡ್ತಾ ಇದ್ದು ಹಲವಾರು ರೈತರಿಂದ ದಾಳಿಂಬೆ ಖರೀದಿಸಿ ಮುಂಬೈಗೆ ಎಕ್ಸ್ಪೋರ್ಟ್ ಮಾಡಿದ್ದಾರಂತೆ. ಈ ವಂಚನೆ ಬಗ್ಗೆ ಮಧ್ಯವರ್ತಿಯನ್ನ ದಬಾಯಿಸಿ ಕೇಳಿದರೆ ಆತ ಇಂಗು ತಿಂದ ಮಂಗನಂತಾಗಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಸ್ವಾಮಿ, ನಾನು ಕೇವಲ ಮಧ್ಯವರ್ತಿ ಅಷ್ಟೇ, ವರ್ತಕನ ಫೋನು ಸ್ವಿಚ್ ಆಫ್ ಆಗಿದೆ ಅಂತ ಕತೆ ಕಟ್ಟಿ ರೈತರಿಗೆ ಕಲರ್ಫುಲ್ ಹೂವು ಕಿವಿಯನ್ನು ಓಡಿಸೋಕೆ ಸಿದ್ಧನಾಗಿದ್ದ.
ಅವ್ರಿಗೆ ಕೊಡಿಸಿದ್ದೆ. ಆ ಕೊಡಿಸಿದ್ರೆ ಏನಾಗಿದೆ ಗೊತ್ತಾ, ಅವರು ಕಾಟದಲ್ಲಿ ಏನೋ ಏರ್ಪೇರ್ ಮಾಡಿಕೊಂಡು ಅದೇನೋ ಸೆನ್ಸರ್ ಏನೋ ಮಾಡಿಕೊಂಡು ಒಂದು ಕೆ ಜಿ ಎರಡು ಕೆ ಜಿ ಅದು ಎಷ್ಟಿದೆ ಎರಡು ಮೂರು ಕೆ ಜಿ ಥರ ಬಂದೈತೆ. ಅದು ಬಂದೈತೆ. ನನಗೂ ಗೊತ್ತಿಲ್ಲ ಈ ಥರ ಅವ್ರು ಮಾಡ್ತಾ ಇದಾರೆ ಅಂತ ಕೂಡ ಯಾವುದು ಯಾವ ಇದುವರೆಗೆ ಯಾವತ್ತೂ ನನಗೆ ಇದು ಗೊತ್ತಿಲ್ಲ. ನಿನ್ನೆ ರಾತ್ರಿ ಈ ಥರ ಕಾಟ ಮೇಲೆ ಅವ್ರ ಕಾಟದಲ್ಲಿ ಕಮ್ಮಿ ಬಂತು, ಇವ್ರ ಕಾಟದಲ್ಲಿ ಜಾಸ್ತಿ ಬಂತು. ಹಂಗಾಗಿ ಅದು ಗೊತ್ತಾಯಿತು. ಗೊತ್ತಾದ್ಮೇಲೆ ಆಮೇಲೆ ಇವಾಗ ನಾನು ಲೋಕಲ್ ಇದ್ದೀನಿ, ನನಗೇನು ಗೊತ್ತಿಲ್ಲ. ಇವಾಗ ನಾನು ಬಂದೆ ಇಲ್ಲಿ, ಬಂದ್ಮೇಲೆ ಈ ಥರ ನಾನು ದುಡ್ಡು ಹಾಕ್ಸ್ಬೇಕಲ್ಲ ಗಾಡಿಗೆ ಅಂತ ಹೇಳ್ಬಿಟ್ಟು ದುಡ್ಡು ಹಾಕ್ಸಕ್ ಬಂದಿದ್ದೆ. ಅವನು ಏನು ನನ್ನ ಜೊತೆ ಪಾರ್ಟಿ ಇದ್ನಲ್ಲ, ಅವನು ಇಲ್ಲ ಇಲ್ಲಿ.
ಅವನೆಲ್ಲ ಹೋಗಿದ್ದಾನೆ ಗೊತ್ತಿಲ್ಲ, ಸ್ವಿಚ್ ಆಫ್. ಇವಾಗ ನಾನೇನ್ ಮಾಡಿದೆ, ನಾನು ಡೈರೆಕ್ಟ್ ಮಂಡಿಗೆ ಮಂಡಿಗಳು ಇರ್ತಾರಲ್ಲ, ಅವ್ರು ಯಾವ ಮಂಡಿಗೆ ಹಾಕ್ತಾರಂತ ನನಗೆ ಗೊತ್ತಲ್ಲ. ಒಬ್ಬ ಮಂಡಿಗೆ ಅವನು ಗೊತ್ತು, ಆ ಮಂಡಿ ಅವನಿಗೆ ನಾನು ಮಾತಾಡಿದೆ. ಈಗ ಒಂದೂವರೆ ಲಕ್ಷ ಅವ್ನು ಹಾಕಿ ಹೋಗಿದ್ದಾನೆ, ಇವಾಗ ಮಿಕ್ಕಿದ್ ನೀವು ಹಾಕಿ ನಾನು ಗಾಡಿ ಬಿಡಿಸ್ತೀನಿ ಅಂತ ಹೇಳಿದೆ ಅವನಿಗೆ. ಅವನು ದುಡ್ಡು ಹಾಕವನೆ ದುಡ್ಡು ಹಾಕವನೆ ಇವರು ಗಾಡಿ ಬಿಟ್ಟಿಲ್ಲ ಗಾಡಿ ಬಿಟ್ಟಿಲ್ಲ. ಇವಾಗ ಅದೇ ಫೈನ್, ಇದು ಫೈನ್ ಅಂತ ಹೇಳ್ಬಿಟ್ಟು ಅದೇ ಇದು ಮಾಡ್ತವ್ರೆ ಅವರು, ಪೆನಾಲ್ಟಿ.
ಇಲ್ಲಿ ಬಂದು ಸೆನ್ಸರ್ ಯಾರಣ್ಣ ಮಾಡ್ತಿದ್ರು? ಸೆನ್ಸರ್ ಇಲ್ಲಿ ಯಾರು ಮಾಡ್ತಿದ್ರು? ಯಾರು ಎತ್ಕೊಡ್ತಿದ್ರು?
ಸೆನ್ಸಾರ್ ಅದು ಎಲ್ಲಿ ಮಾಡಿದ್ರೆ ಗೊತ್ತಿಲ್ಲ.
ರಿಮೋಟ್ ಆಪರೇಷನ್ ಆಪರೇಟ್ ಯಾರು ಮಾಡ್ತಿದ್ರು?
ರಿಮೋಟ್ ಆಪರೇಷನ್ ಅವ್ರ ಲೇಬರು, ಇವನು ಕ್ಯಾ ನಾಮ್ ತೌಫಿಕ್ ಲೇಬರ್.
ಅವ್ರ ಹೆಸರು? ನಿಮ್ಗೆ ಗೊತ್ತಿರ್ಲಿಲ್ವಾ ಅವ್ರು ಆ ಥರ ಮಾಡ್ತಿದ್ದಾನೆ ಅಂತ?
ಇಲ್ಲ, ಗೊತ್ತಿಲ್ಲ
ಇ- ಇನ್ನು ಎಷ್ಟು ಕಡೆ ಈ ಥರ ಎಲ್ಲ ಆಗಿದೆ ಅಣ್ಣ?
ಅಣ್ಣ. ನನಗೇನ್ ಗೊತ್ತಾಗ್ತೈತಣ್ಣ, ಇವಾಗ ಇವಾಗ ಆಗಿದೆ ಅದು ಗೊತ್ತಾಗಿದೆ, ಇವಾಗ ಆಗಿದೆ ನನಗೆ ಗೊತ್ತಾಗಿದೆ. ಇವಾಗ ಇದು ನಿಜ ಅಂತ ಸತ್ಯ ಅಂತ ಗೊತ್ತಾಗಿದ್ರೆ ನಾನು ಇಲ್ಲಿ ಬರಕ್ ಆಗ್ತಿತ್ತ? ಗೊತ್ತಾಗಿದ್ದು ನಾನೇನಾದ್ರೂ ಅದು ಭಾಗಿ ಆಗಿದ್ರೆ ನಾನು ಇದ್ರಲ್ಲಿ ಧೈರ್ಯ ಧೈರ್ಯದಲ್ಲಿ ಬಂದು ಇರ್ತಿದ್ನಾ ಹೇಳಿ ನೀವೇ ಹೇಳಿ. ಯಾವುದೇ ಕಾರಣಕ್ಕೂ ಅದು ಬರ ಬರಲ್ಲ. ಕಳ್ಳ ಯಾವತ್ತೂ ಕೂಡ ಮುನ್ಸ್ಕೊಂತಾನೆ ಹೊರತು ಬರಲ್ಲ. ನನಗಿದು ಯಾವುದು ಗೊತ್ತಿಲ್ಲ. ಬಟ್ ಇಲ್ಲಿ ಏನಂದ್ರೆ ಎಲ್ಲರೂ ಇವಾಗ ನಾನು ಇದೀನಲ್ಲ, ನಾನು ಇದ್ದೀನಿ, ನಾನು ಭಾಗಿ ಅಂತ ಹೇಳ್ಬಿಟ್ಟು ಹೇಳ್ತವ್ರೆ. ಆದ್ರೆ ಅದೇ ದೇವ್ರು ಇದ್ದಾರೆ, ಏನ್ ತೊಂದರೆ ಇಲ್ಲ. ಈ ತರ ನಡೆದಿದೆ ಅಷ್ಟೇ. ಅವನ ಪಾರ್ಟಿಯಿಂದ ಈ ತರ ನಡೆದಿದೆ.
ಐದು ವರ್ಷದಿಂದ ದಾಳಿಂಬೆ ಬೆಳೀತಾ ಇದೀವಿ. ಐದು ವರ್ಷದಿಂದ ಇವಾಗ ಕೊಯ್ಲು ಬಂದಿತ್ತು. ಕೊಯ್ಲು ಬಂದಾಗ ನಿನ್ನೆ ಒಂದು ಗಾಡಿ ಹೋಯ್ತು, ಇವತ್ತೊಂದು ಗಾಡಿ ಹೋಯ್ತು. ನಿನ್ನೆ ನಾವು ಚೆಕ್ ಮಾಡ್ಕೊಳ್ಳಿಲ್ಲ, ಇವತ್ತು ನಾವು ಚೆಕ್ ಮಾಡ್ಕೊಂಡ್ವಿ. ಚೆಕ್ ಮಾಡ್ಕೊಂಡಾಗ ಕ್ರೇಟ್ಗೆ ಒಂದು ನಾಲ್ಕು ನಾಲ್ಕು ಕೆ ಜಿ ಡಿಫ್ರೆನ್ಸ್ ಬರ್ತಾ ಇದೆ, ನಾಲ್ಕಿಂತ ಐದು ಕೆ ಜಿ ಡಿಫ್ರೆನ್ಸ್ ಬರ್ತಾ ಇದೆ. ಅವರು ಸ್ಕೇಲು ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟು ರಿಮೋಟ್ ಇಟ್ಕೊಂಡಿದ್ದಾರೆ. ರಿಮೋಟ್ ಪ್ರೆಸ್ ಮಾಡ್ತಾ ಇದ್ರೆ ನಾಲ್ಕು ಕೆ ಜಿ ಕಮ್ಮಿ ತೋರಿಸುತ್ತೆ, ಜಾಸ್ತಿ ತೋರಿಸುತ್ತೆ. ರೈತರು ತುಂಬಾ ಮೋಸ ಮಾಡ್ತಾ ಇದ್ದಾರೆ. ರೈತರಂದ್ರೆ ಏನು ಎಲ್ಲಾರ್ಗೂ ಇದು ಇದಾಗೋಗಿದೀವಿ. ಏನ್ ರೈತರು ಕಷ್ಟ ಅಂತ ಎಷ್ಟು ಗೊತ್ತಿರುತ್ತೆ. ಜಾಸ್ತಿ ತುಂಬಾ ಜನಕ್ಕೆ ರೈತರಿಗೆ ಮೋಸ ಮಾಡ್ತಾ ಇದ್ರೆ ಆದಷ್ಟು ಬೇಗ ಇದ್ರ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಣ್ಣ. ಜಾಸ್ತಿ ಮೋಸ ಮಾಡ್ತಾ ಇದ್ದಾರೆ ಅಣ್ಣ ರೈತರಿಗೆ. ನಮ್ದು ಹೆಚ್ಚು ಕಮ್ಮಿ ಒಂದು ಮೂರು ಟನ್ ಲಾಸ್ ಆಗಿದೆ ಅಣ್ಣ ತೂಕದಲ್ಲಿ. ಅದು ಒಂದು ವರ್ಷ ಕಷ್ಟಪಟ್ಟಿರ್ತೀವಿ, ಒಂದ್ ವರ್ಷ ಕಷ್ಟಪಟ್ಟು ರಾತ್ರಿ ಹಗಲು ಬಿಸಿಲಂದೆ ಮಳೆ ಅಂದೆ ಎಷ್ಟು ಕಷ್ಟಪಟ್ಟಿರ್ತೀವಣ್ಣ. ಬರ್ತಾರೆ, ಬಂದ್ಬಿಟ್ಟು ಒಂದು ದಿನಕ್ಕೆ ಒಂದೊಂದು ಟೆನ್ನು ಕಳ್ತನ ಮಾಡ್ಕೊಂಡು ಹೊರಟೋದ್ರೆ ಯಾರಣ್ಣ ಇದ್ ನ್ಯಾಯ ಕೊಡ್ಸೋರು ಯಾರಣ್ಣ? ತುಂಬಾ ಮೋಸ ಮಾಡ್ತಾವ್ರಣ್ಣ ಇವರು.
ನಿಮ್ದು ಎಷ್ಟು ಕೆಜಿ ಮೋಸ ಆಗಿರ್ಬೋದಣ್ಣ ಇವಾಗ?
ನಮ್ಗೆ ಒಂದೂವರೆ ಟನ್ ಮೋಸ ಆಗಿದೆ ಅಣ್ಣ.
ಒಂದೂವರೆ ಟನ್.
ಹ್ಮ್ ನಿನ್ನೆಗೆ ಇವತ್ತು ಒಂದು ಸ್ಕೇಲಲ್ಲಿ ಮೋಸ ಮಾಡ್ತಾ ಇದಾರೆ ಅಣ್ಣ.
ಯಾವ ತರ ಮೋಸ ಮಾಡ್ತಾರೆ ಅವರೆಲ್ಲ? ಅದೇ ಏನು ಹೆಂಗೆ ಯಾವ ತರ?
ಸ್ಕೇಲಲ್ಲಿ ಅವ್ರದ್ದು ಸ್ಕೇಲ್ ಒಂದು ರಿಮೋಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ನಾವು ಯಾರನ್ನ ನೋಡಿದ್ರೆ ಮಾಮೂಲಿ ತೂಕ ತೋರಿಸ್ತಾರೆ ರಿಮೋಟ್ ಅಲ್ಲಿ. ನಾವು ಯಾರು ಇಲ್ದಾಗ ರಿಮೋಟ್ ಪ್ರೆಸ್ ಮಾಡ್ತಾ ಇದ್ರೆ ಮೂರ್ ಮೂರ್ ಕೆಜಿ ಕಮ್ಮಿ ತೋರಿಸುತ್ತೆ. ನಮ್ಮ ಸ್ಕೇಲ್ ಮೇಲೆ ಇಕ್ಕದಾಗ ನಮ್ ಮೂರ್ ಕೆಜಿ ಜಾಸ್ತಿ ಬರುತ್ತೆ, ಅವ್ರ ಸ್ಕೇಲಲ್ಲಿ ಮೂರ್ ಕೆಜಿ ಕಮ್ಮಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರವೀಂದ್ರ ಬಾಬು ಅಣ್ಣ.
ಇನ್ನು ಬೆಳೆಗಳನ್ನು ಇಟ್ಟು ಹವಾಗುಣದ ಏರ್ಪೇರಿನಿಂದ ಕಂಗೆಟ್ಟು ಕೈ ಸುಟ್ಕೊಂಡಿರೋ ರೈತರು ಸುಮ್ಮನೆ ಬಿಡ್ತಾರಾ? ನಮಗೆ ಟನ್ಗಳ ಗಟ್ಟಲೆ ನಷ್ಟ ಉಂಟಾಗಿದೆ, ನಷ್ಟ ತುಂಬಿಕೊಟ್ರೇನೆ ಗಾಡಿ ಬಿಡೋದು ಅಂತ ಪಟ್ಟು ಹಿಡಿದಿದ್ದಾರೆ. ಆಗ ಮಧ್ಯವರ್ತಿಯನ್ನು ಕಳುಹಿಸಿಕೊಟ್ಟಿದ್ದ ರೈತನೊಬ್ಬ ಮುಂದೆ ಬಂದು ಐದು ಲಕ್ಷ ರೂಪಾಯಿ ನಷ್ಟ ಪರಿಹಾರ ಕೊಡಿಸೋದಾಗಿ ಹೇಳಿದ ಮೇಲೆ ಗಾಡಿಯನ್ನು ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ಈ ರೀತಿ ಹೊರ ರಾಜ್ಯಗಳಿಂದ ರೈತರನ್ನ ನೇರವಾಗಿ ಭೇಟಿ ಮಾಡೋ ವರ್ತಕರ ಮಧ್ಯವರ್ತಿಗಳ ಬಗ್ಗೆ ರೈತರು ಎಚ್ಚರ ವಹಿಸೋದು ಒಳಿತು. ಇಲ್ಲದೇ ಇದ್ರೆ ಸ್ವಲ್ಪ ಯಾಮಾರಿದ್ರೂ ಕಷ್ಟಪಟ್ಟು ಬೆಳೆದ ಬೆಳೆನೂ ಹೋಗಿ ಅದರ ಜೊತೆಗೆ ಬಾಯಲ್ಲಿ ಮಣ್ಣು ಬೀಳುವಂತಾಗುತ್ತೆ. ಹಾಗಾಗಿ ರೈತರೇ ಎಚ್ಚರ ಅನ್ನೋದು ಎಂ ಎಂ ಟಿವಿಯ ಕಳಕಳಿಯಾಗಿದೆ. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ Lakshminarayan, M M T V news, Chikkaballapur.